ಎಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನಲ್ಲಿ ನಾವು ಅತಿ ಮುಖ್ಯವಾದಂಥ ಮತ್ತು ಬಹಳ ಜನರು ಬಹಳ ದಿನದಿಂದ ಕೇಳ್ತಿರುವಂಥ ಒಂದು ಸರ್ಕಾರಿ ಅಥವಾ ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡುತ್ತಾ ಯಾವ ರೀತಿಯ ಒಂದು ಸ್ಟಡಿಯನ್ನು ಮಾಡಬೇಕು. ಈಗಾಗಲೇ ಐವತ್ತೊಂದು ಸಾವಿರ ಒಂದು ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ಕರೆದಿದ್ದಾರೆ. ಆ ಒಂದು ಶಿಕ್ಷಕರ ಹುದ್ದೆಗೆ ಜಾಯಿನ್ ಆಗಿ ಅಥವಾ ಖಾಸಗಿ ಶಾಲೆಗಳಲ್ಲಿ convent school, C B S C ಸ್ಕೂಲ್ಗಳಲ್ಲಿ work ಮಾಡ್ತಾ ಯಾವ ರೀತಿ ಸ್ಟಡಿ ಮಾಡಬೇಕು ಅನ್ನುವಂಥದ್ದನ್ನ ಸಂಪೂರ್ಣವಾದಂಥ ಒಂದು ಮಾಹಿತಿನ ನೀಡ್ತಾ ಇದ್ದೀವಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಮತ್ತು ನಿಮಗೆ ಈ ವಿಡಿಯೋ ಅನುಕೂಲ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇ ಕಳಿಸಿ. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸ್ತಾ, ಒಂದು ಸ್ಕೂಲಲ್ಲಿ ಒಂದು ವರ್ಕ್ ಮಾಡ್ತಾ ಯಾವ ರೀತಿ ಸ್ಟಡಿ ಮಾಡಬೇಕು ಮತ್ತು ಆ ಸ್ಕೂಲಲ್ಲಿ ವರ್ಕ್ ಮಾಡೋದ್ರಿಂದ ಏನೆಲ್ಲ ಲಾಭ ಐತಿ ಅನ್ನುವಂಥದ್ದನ್ನ, ಮತ್ತು ಮಾಡೋದಿದ್ರು ಸಹಿತ ಎಷ್ಟು ವರ್ಷ ಮಾಡಬೇಕು ಮತ್ತು ಯಾರು ವರ್ಕ್ ಮಾಡಬೇಕು, ಯಾರು ವರ್ಕ್ ಮಾಡಬಾರ್ದು ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಮಾಹಿತಿನ ನೀಡ್ತಾ ಇದೀವಿ. ನೋಡ್ರಿ, ಇಲ್ಲಿ ನಾವು ಓದುವಂಥದ್ದು ಏನಿರುತ್ತೆ ಅಂದರೆ ಬಹಳಷ್ಟು ಇರುತ್ತೆ. ಆ ಒಂದು ಬಹಳಷ್ಟು ಓದುವಂಥದ್ದು ಇದ್ರೂ ಸಹಿತ ನಾವು ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡೋದ್ರ ಮೂಲಕ ನಾವು ಚೆನ್ನಾಗಿ ಒಂದು ಸ್ಟಡಿ ಮಾಡಿ ಸರ್ಕಾರಿ ಹುದ್ದೆಯನ್ನು ಸಹಿತ ಹಿಡಿಬೋದು. ಯಾಕಂದರೆ ಗ್ರೂಪ್ ಸ್ಟಡಿ ಅನ್ನುವಂಥದ್ದು ಸಹಿತ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಫ್ರೆಂಡ್ ಸರ್ಕಲ್ ಸಹಿತ ಏನಿರುತ್ತೆ ಅಂತಂದ್ರೆ ಒಂದು ಒಳ್ಳೆ ರೀತಿ ಓದುವಂಥದ್ದು, ಸಜೆಷನ್ ಕೊಡುವಂಥದ್ದು ಇದ್ರೆ ಅನುಕೂಲ ಆಗತ್ತೆ ಅಂತ ತಿಳಿಸ್ತಾ, ನೋಡಿ, ಡಿ ಎಡ್ ಮತ್ತು ಬಿ ಎಡ್ ಆದಂಥವ್ರು ಸರ್ಕಾರಿ ಅಥವಾ ಖಾಸಗಿ ಶಾಲೆಗಳಿಗೆ ಹೋಗ್ಬೇಕಾ ಅಥವಾ ಬೇಡ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕೆ ಹೋಗ್ಬೇಕು, ಯಾಕೆ ಹೋಗ್ಬಾರ್ದು? ನೋಡಿ, ಜಸ್ಟ್ ಬಿ ಎಡ್ ಆಗಿತ್ತು ಅಂದ್ರೆ ನೀವು ಒಂದು ಎರಡು ವರ್ಷಗಳ ಒಂದು ಬಿ ಎಡ್ ಅನ್ನ ಜಸ್ಟ್ ಆಗಿ ಕಂಪ್ಲೀಟ್ ಮಾಡಿದ್ರಿ ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಒಂದು ಮೂರಿಂದ ನಾಲ್ಕು ವರ್ಷ ಒಂದು ಟೀಚಿಂಗ್ ಜಾಬ್ ಅನ್ನ ಮಾಡ್ಬೇಕು. ಯಾಕಂದ್ರೆ ನೀವು ಕಲಿಯುವಂತ ಒಂದು ಈಗಿನ ಒಂದು ಬಿ ಎಡ್ ಪಠ್ಯಕ್ರಮ ಅದು ನೀವು ಸ್ಕೂಲಲ್ಲಿ ವರ್ಕ್ ಮಾಡಿ ಒಂದು ಸಂಪೂರ್ಣವಾದಂಥ ಶೈಕ್ಷಣಿಕ ಆಡಳಿತವನ್ನ ತಿಳಿದುಕೊಳ್ಳಿಕ್ಕೆ ಒಂದು ಮೂರಿಂದ ನಾಲ್ಕು ವರ್ಷ ವರ್ಕ್ ಮಾಡಲೇಬೇಕಾಗುತ್ತೆ. ಮತ್ತು ಆರರಿಂದ ಹದಿನಾಲ್ಕು ವರ್ಷಗಳ ವಯೋಮಾನದ ಒಂದು ಮಕ್ಕಳ ಮನೋವಿಜ್ಞಾನವನ್ನು ತಿಳಿದುಕೊಳ್ಳಿಕ್ಕೂ ಸಹಿತ ಏನಾಗುತ್ತೆ ಅಂದ್ರೆ ನಿಮಗೆ ಬಹಳಷ್ಟು ಲಾಭ ಆಗುವಂತ ಆ ಒಂದು ಕಾರಣಕ್ಕೆ ನೀವು ಬಿ ಎಡ್ ಆದ ತಕ್ಷಣ ಒಂದು ಮೂರಿಂದ ನಾಲ್ಕು ವರ್ಷ ಒಂದು ವರ್ಕ್ ಮಾಡಲೇಬೇಕಾಗತ್ತೆ. ನೀವು ಇದನ್ನೂ ಮಾಡದೆ ನೀವು ಬರೀ ನಾ ಸ್ಟಡಿ ಮಾಡ್ತೀನಿ, ಎಕ್ಸಾಮ್ ಅಟೆಂಡ್ ಮಾಡಿ ಬರಿತೀನಿ ಅಂತ ನಿಮಗೆ ಸೈಕಾಲಜಿ ಕ್ವಶನ್ಸ್ಗಳನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ನೀವು ಎಷ್ಟು ಚೆನ್ನಾಗಿ ಸ್ಕೂಲಲ್ಲಿ ವರ್ಕ್ ಮಾಡ್ತಿಲ್ಲ ಮತ್ತು ಮಕ್ಕಳ ಮನೋವಿಜ್ಞಾನವನ್ನು ತಿಳ್ಕೊತಿಲ್ಲ, ಆ ಸ್ಕೂಲಿನ ಆಡಳಿತ ಮಂಡಳಿ ಸ್ಕೂಲ್ ಮ್ಯಾನೇಜ್ಮೆಂಟು, ಆಮೇಲೆ ಮನೋವಿಜ್ಞಾನ ನಿಮ್ಗೆ ಅರ್ಥ ಆಗಬೇಕಾಗಿತ್ತು ಆ ಥರ ಸ್ಕೂಲಲ್ಲಿ ವರ್ಕ್ ಮಾಡಲೇಬೇಕಾಗುತ್ತೆ. ಮತ್ತು ಯಾರು ವರ್ಕ್ ಮಾಡಬಾರ್ದು ಅನ್ನುವಂಥದ್ದನ್ನು ಸಹಿತ ಹೇಳ್ತೀನಿ. ಈಗ ನಿಮಗಿನ್ನೂ ಏಜು ಒಂದು ಟ್ವೆಂಟಿ ಫೈವ್ ಇಯರ್ ಆಗಿತ್ತು, ನಿಮ್ಗೆ ಏಜ್ ಈಗ ಬಂದ್ಬಿಟ್ಟು ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಅಥವಾ ಟ್ವೆಂಟಿ ಫೈವ್ ಕ್ರಾಸ್ ಮಾಡಿದರೆ ನೀವು ಸ್ಕೂಲಲ್ಲಿ ವರ್ಕ್ ಮಾಡ್ಬೋದು. ಈಗ ನೀವೆಲ್ಲ ಟಿ ಇ ಟಿ ಎಕ್ಸಾಮನ್ನು ಕ್ಲಿಯರ್ ಮಾಡಿಕೊಂಡು ಈ ಮುಂಚೆ G P S T R ಎಕ್ಸಾಮನ್ನು ಬರೆದು ಕೆಲವು ಅಂಕಗಳಲ್ಲಿ ಪಾಯಿಂಟ್ಗಳಲ್ಲಿ ಹೋದಂಥವ್ರು ನೀವು ಟೀಚಿಂಗ್ ಜಾಬ್ಗೆ ಹೋಗಬೇಕು. ಯಾಕಂದರೆ ಕಾಲ್ಫಾರ್ಮ್ಗಳು ಗೌರ್ಮೆಂಟ್ ಜಾಬ್ಗಳು ಕಡಿಮೆ ಕಾಲ್ಫಾರ್ಮ್ ಆಗ್ತಾ ಇರುವಂಥದ್ದು. ಈ ಮುಂದೆ ಸದ್ಯದಲ್ಲೇ ಏನು ಕಾಲ್ಫಾರ್ಮ್ ಆಗುತ್ತೆ ಅಲ್ಲ, ಅದರಲ್ಲಿ ನೀವು ಒಂದು ಹುದ್ದೆಯನ್ನು ಪಡೆದೇ ಪಡೀತೀನಿ ಅನ್ನುವಂಥ ಛಲದಿಂದ ಓದ್ತಿರ್ತಿರಲ್ಲ, ನೀವು ಟೀಚಿಂಗ್ ಜಾಬ್ಗೆ ಹೋಗಬೇಡಿ. ಈ ಕಡಿಮೆ ಏಜ್ನವ್ರು ಮಾತ್ರ ನೀವು ಟೀಚಿಂಗ್ ಜಾಬ್ಗೆ ಹೋಗ್ಬೇಕು. ಇನ್ನು ನಿಮಗೆ ಅವಕಾಶಗಳು ಬಹಳಷ್ಟು ಇರುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಟೀಚಿಂಗ್ ಜಾಬನ್ನು ಮಾಡೋದ್ರಿಂದ ಸಾಕಷ್ಟು ಅನುಕೂಲ ಇರುತ್ತೆ. ಮತ್ತು ನಿಮಗೆ ಟೀಚಿಂಗ್ ಮಾಡ್ತಾ ಮಾಡ್ತಾ ಕೆಲವೊಬ್ಬರಿಗೆ ಟೀಚಿಂಗ್ ಮಾಡ್ತಾ ಮಾಡ್ತಾ ಜ್ಞಾಪಕದಲ್ಲಿಟ್ಟುಕೊಳ್ಳುವಂಥ ಒಂದು ಶಕ್ತಿ ಇರುತ್ತೆ. ಅಂಥವ್ರು ಸಹಿತ ಟೀಚಿಂಗ್ ಜಾಬನ್ನು ಮಾಡ್ಬೋದು. ನನಗೆ ಕುಳಿತುಕೊಂಡು ಓದ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಮಕ್ಕಳಿಗೆ ಕಲಿಸ್ತಾ ಕಲಿಸ್ತಾ ಒಂದು ತಿಳ್ಕೊತೀನಿ, ಅರ್ಥ ಮಾಡ್ಕೋತೀನಿ ಅನ್ನುವಂಥವ್ರು ಟೀಚಿಂಗ್ ಜಾಬ್ಗೆ ಹೋಗ್ಬೋದು. ಇನ್ನು ಯಾವ ಒಂದು ಶಿಕ್ಷಕ ಹುದ್ದೆಯನ್ನು ಆಯ್ಕೆ ಮಾಡ್ಕೋಬೇಕು, ನೀವು ಯಾವ ಟೀಚರ್ ಆಗಬೇಕು ಅನ್ನುವಂಥದ್ದನ್ನ ಮುಂಚೆ ಏನು ಮಾಡಬೇಕು ಆ ಥರ ಪ್ರಿಪೇರ್ ಆಗಬೇಕು. ನೀವು ಕನ್ನಡ ಟೀಚರ್ ಆಗೋರು ಇದ್ದಂದ್ರೆ ಕನ್ನಡ ಶಿಕ್ಷಕ ಹುದ್ದೆ ಜಾಯ್ನ್ ಆಗಬೇಕು, ಇಂಗ್ಲೀಷ್ ಟೀಚರ್ ಆಗೋರು ಇಂಗ್ಲೀಷ್ ಹುದ್ದೆಗೆ ಆಗಬೇಕು, ಅಥವಾ ಸಮಾಜ ಆಗೋರು ಇದ್ರಿಂದ ಸಮಾಜ ಟೀಚರ್ ಹುದ್ದೆಗೆ ಜಾಯಿನ್ ಆಗಬೇಕು. ಈಗ G P S T R ಅಲ್ಲಿ G P S T R call form ಆಯಿತು ಅಂತಂದ್ರೆ ಅಲ್ಲಿ ನಿಮಗೆ ಸಿಗುವಂಥದ್ದು ಕನ್ನಡ ಕಾಲ್ಫಾರ್ಮ್ ಆಗಲ್ಲ, ಇಂಗ್ಲೀಷ್ ಮಾಡ್ತಾರೆ, ಸಮಾಜ ಟೀಚರ್ ಮಾಡ್ತಾರೆ, ಗಣಿತ ಟೀಚರ್ ಮಾಡ್ತಾರೆ, ಜೀವಶಾಸ್ತ್ರ ಟೀಚರನ್ನ ಕಾಲ್ಫಾರ್ಮ್ ಮಾಡ್ತಾರೆ. ಅದಕ್ಕಾಗಿ ನಿಮಗೆ ಯಾವ ಸಬ್ಜೆಕ್ಟ್ ಮೇಲೆ ಒಂದು ಜಾಸ್ತಿ ಗ್ರಿಪ್ ಇದೆ, ಯಾವ ಸಬ್ಜೆಕ್ಟ್ ಮೇಲೆ ನಿಮಗೆ ಜಾಸ್ತಿ ಹಿಡಿತಾ ಇದೆ, ಆ ಸಬ್ಜೆಕ್ಟ್ ಅನ್ನೇ ನೀವು ಟೀಚಿಂಗ್ ಮಾಡಲಿಕ್ಕೆ ಒಂದು ಆ ವಿಷಯವನ್ನ ತಗೋಬೇಕು. ಈಗ G P S T R ಅಲ್ಲಿ ಕನ್ನಡ ಕಾಲ್ಫಾರ್ಮ್ ಮಾಡಲ್ಲ. ನೀವು ಈ ಕನ್ನಡ ಟೀಚರ್ ಹುದ್ದೆಯನ್ನ ತಗೊಂಡ್ರಿ ಹತ್ರ ನಿಮಗೆ ಸಮಾಜ ಓದ್ಲಿಕ್ಕೆ ಸಾಧ್ಯ ಆಗಲ್ಲ. ಅಥವಾ ನೀವು ಎಚ್ ಎಸ್ ಟಿ ಆರ್ ಅಲ್ಲಿ ಕನ್ನಡ ಟೀಚರ್ ಆಗಬೇಕು, ಕನ್ನಡ ಭಾಷೆ ಶಿಕ್ಷಕರ ಆಗಬೇಕು ಅಂತ ತಿಳ್ಕೊಂಡು ನಿಮ್ದು ಗೋಲ್ ಇತ್ತು ಹತ್ರ ನೀವು ಕನ್ನಡ ಸಬ್ಜೆಕ್ಟ್ ಅನ್ನೇ ಟೀಚಿಂಗ್ ತಗೋಬೇಕು. ನೀವಾದ್ರೂ ಸಹಿತ ಸೈನ್ಸ್ ಅವರಾದ್ರೂ ಸಹಿತ ಅಷ್ಟೇ, ನಿಮ್ದು ಕಲ್ತಿರುವಂತದ್ದು ಪಿ ಸಿ ಎಂ ಐತಿ, ಪಿ ಸಿ ಎಂ ಐತಿ ಅಂತಂದಾಗ ಅಲ್ಲಿ ಗಣಿತ ವಿಜ್ಞಾನ ಗಣಿತ ಟೀಚರ್ ಕಾಲಿಲ್ಲ, ನಾ ಜೀವಶಾಸ್ತ್ರ ಹೇಳ್ತೀನಿ ಅಂತ ನೀವು ಹೋದ್ರಿಂದ ನಿಮಗೆ ಮುಂದೆ ಬರುವಂತ ಎಕ್ಸಾಮ್ಗೆ ಈ ಜೀವಶಾಸ್ತ್ರ ಹೇಳಿದ್ರಿಂದ ಯಾವುದೇ ಯೂಸ್ ಆಗಲ್ಲ.
ಅದೇ ರೀತಿ ಜೀವಶಾಸ್ತ್ರದವರು ಗಣಿತ ವಿಜ್ಞಾನವನ್ನ ಪಾಠ ಮಾಡೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಯೂಸ್ ಆಗಲ್ಲ. ಅದಕ್ಕಾಗಿ ನೀವು ಯಾವ ಶಿಕ್ಷಕ ಹುದ್ದೆಯನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂಥದ್ದನ್ನ ನೀವು ಮುಂಚೆನೆ ನಿರ್ಧಾರ ಮಾಡಬೇಕು. ನೀವು ಬರೀ ಕೇವಲ ಪೇಮೆಂಟ್ಗಾಗಿ ಮಾತ್ರ ಹೋದಂತಾಗತ್ತೆ, ಅದರಿಂದ ನಿಮ್ಮ ಮುಂದಿನ ಎಕ್ಸಾಮ್ಸ್ಗಳಿಗೆ ಯಾವುದೇ ರೀತಿ ಯೂಸ್ ಆಗಲ್ಲ. ಅದಕ್ಕಾಗಿ ನೀವು ಯಾವ ಟೀಚರ್ ಆಗ್ತಿಲ್ಲ ಅದೇ ಸಬ್ಜೆಕ್ಟ್ ಅನ್ನ ತಗೊಂಡಿದ್ರೆ ಅಂದ್ರೆ ನಿಮ್ಗೆ ಯೂಸ್ ಆಗುತ್ತೆ. ಇನ್ನು ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಯಾವ ರೀತಿ ಮಾಡಬೇಕು, ಇದು ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ ಇದ್ದಂತೆ. ಟೈಮ್ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ ಇದ್ದಂತೆ. ನಾವು ಯಾವ ರೀತಿ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಮಾಡಬೇಕು, ಯಾವ ರೀತಿ ಸ್ಟಡಿ ಮಾಡಬೇಕು, ನಮ್ಮ ದಿನನಿತ್ಯ ಕಾ ಕ್ರಿಯೆಗಳಿಗೆ ಎಷ್ಟು ವೇಳೆಯನ್ನು ಇಡಬೇಕು ಮತ್ತು ಶಾಲಾವಧಿ ಎಷ್ಟಿರುತ್ತೆ. ನೀವು ಸ್ಕೂಲಿಗೆ ಜಾಬ್ ಮಾಡಕ್ ಹೊಂಟಿದ್ರಿ ಅಂತಂದ್ರ ನೋಡಿ, ನಮ್ಮ ದಿನನಿತ್ಯದ ಒಂದು ಕೆಲಸ ಕಾರ್ಯಗಳಿಗೆ ಎಷ್ಟು ಅಂದ್ರೆ ಎರಡು ಗಂಟೆನ ಯೂ ಇಡಬಹುದು. ಮುಂಜಾನೆ ನೀವು ಪತ್ರಿಕೆ ಓದೋದಾಗಿರ್ಬೋದು, ದಿನನಿತ್ಯದ ಒಂದು ಸ್ನಾನ ಮಾಡೋದಾಗಿರ್ಬೋದು, ಶುಚಿಗೊಳ್ಳೋದಾಗಿರ್ಬೋದು, ಇವೆಲ್ಲಕ್ಕೂ ಒಂದು ಎರಡು ಗಂಟೆ. ಆಮೇಲೆ ಸ್ಕೂಲ್ ಅವಧಿ ಬಂದ್ಬಿಟ್ಟು ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಮೂವತ್ತು ಗಂಟೆವರೆಗೂ ಸಹಿತ ನಿಮಗೆ ಸ್ಕೂಲ್ ಅವಧಿನೇ ಇರತ್ತೆ. ನೀವು ಟೀ ಟೀಚಿಂಗ್ ಜಾಬ್ ಮಾಡ್ತಾ ಇದ್ರಿ. ಆಮೇಲೆ ಲಂಚ್ ಬ್ರೇಕಲ್ಲಿ ಎರಡರಿಂದ ಮೂರು ಗಂಟೆ ಅಥವಾ ಒಂದರಿಂದ ಎರಡು ಗಂಟೆವರೆಗೂ ಒಂದು ಗಂಟೆ ಲಂಚ್ ಕೊಡ್ತಾರೆ. ಆ ಲಂಚ್ ಟೈಮಲ್ಲೂ ಸಹಿತ ನೀವು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಅಂದ್ರೆ ಅವತ್ತಿನ ಒಂದು ನ್ಯೂಸ್ ಪೇಪರ್ ಓದೋದಾಗಿರ್ಬೋದು ಅಥವಾ ಒಂದು ಮ್ಯಾಗಝಿನ್ಸ್ಗಳನ್ನ ಓದೋದಾಗಿರ್ಬೋದು. ಈ ರೀತಿ ಒಳ್ಳೆ ರೀತಿಯಿಂದ ನೋಡ್ರಿ, ಈ ರೀತಿ ಒಂದು ಒಳ್ಳೆ ರೀತಿಯಿಂದ ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ನಾವು ಟೈಮನ್ನ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಸುಮ್ಮನೆ ಕಾಡು ಹರಟೆಯನ್ನು ಹೊಡೆಯುವಂಥದ್ದು, ಮೊಬೈಲನ್ನು ನೋಡುವಂಥದ್ದು, ರೀಲ್ಸ್ಗಳನ್ನ ನೋಡುವಂಥದ್ದು ಅಥವಾ ಇತರೆ ಶಿಕ್ಷಕರ ಜೊತೆ ಒಂದು ಮಾತನಾಡುತ್ತೆ ಕೊಡುವ ಬದಲು ಏನ್ ಮಾಡ್ಬೇಕು ಅಂದ್ರೆ ನಾವು ಟೈಮನ್ನ ಒಳ್ಳೆ ರೀತಿಯಿಂದ ಬಳಸ್ಕೋಬೇಕು. ಅಥವಾ ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ಬೋದು, ಮಾಕ್ ಟೆಸ್ಟ್ಗಳನ್ನ, ಅಥವಾ ನಿಮ್ಮದೇ ಆದಂಥ ನೋಟ್ಸ್ಗಳನ್ನ ಓದ್ಬೋದು, ಮ್ಯಾಗಝಿನ್ಗಳನ್ನ ಓದ್ಬೋದು. ಇನ್ನು ಟಿಪ್ಸ್ ಫಾರ್ ಎಕ್ಸಾಮ್ ಪ್ರಿಪ್ರೇಷನ್ ನೋಡ್ರಿ, ಯಾವ ರೀತಿಯಾದಂಥ ಒಂದು ಎಕ್ಸಾಮ್ ಪ್ರಿಪ್ರೇಷನ್ ನಮ್ದು ಆಗಿರ್ಬೇಕು ನೋಡ್ರಿ. ಯಾವಾಗ್ಲೂ ಬಹಳಷ್ಟು ಜನ ಮಾಡುವಂತ ತಪ್ಪೇನು ಮತ್ತು ಎಲ್ಲಿ ಸೋಲ್ತಾರೆ ಹತ್ರ ಎಕ್ಸಾಮ್ ಕಾಲ್ಫಾರ್ಮ್ ಆದ ನಂತರ ಓದ್ಲಿಕ್ಕೆ ಕೊಡುವಂತ ಅದು ನಮಗೆ ಬಹಳಷ್ಟು ತೊಂದರೆನ ಉಂಟು ಮಾಡುವಂತ. ಅದಕ್ಕಾಗಿ ಸ್ಟಾರ್ಟ್ ಸ್ಟಡಿಂಗ್ ಅರ್ಲಿ. ಇನ್ನ ಕಾಲ್ಫಾರ್ಮ್ ಆಗತ್ತೆ ಆಗತ್ತೆ ಅನ್ನುವಂಥದ್ದು ಏನ್ ಸುದ್ದಿ ಇರತ್ತಲ್ಲ, ಆ ಸಮಯದಲ್ಲೇ ಏನ್ ಮಾಡ್ಬೇಕು ಅಂದ್ರೆ ನಾವು ಓದ್ಲಿಕ್ಕೆ ಕೂತ್ಕೋಬೇಕು. Start studying early. ಆಮೇಲೆ read through the entire of the notes. ಕೇವಲ ಬರೀ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಷ್ಟೇ ಓದ್ತಾ ಕೊಡದೆ ನೀವು ಮುಂಚೆನೆ ಸ್ಟಡಿಯನ್ನ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಏನ್ ಮಾಡ್ಬೋದು ಅಂತಂದ್ರೆ ನೀವು ಅಲ್ಲಿ ಇಡಿಯಾಗಿ ಒಂದು ಏನ್ ಪಠ್ಯಕ್ರಮ ಕೊಟ್ಟಿರ್ತಾರಲ್ಲ, ಆ ಪಠ್ಯಕ್ರಮವನ್ನ ಮುಗಿಸ್ಲಿಕ್ಕೆ ಅದನ್ನ ಕಂಪ್ಲೀಟ್ ಆಗಿ ಒಂದು ಎರಡ್ ರೌಂಡ್ ಓದಿ ಮುಗಿಸ್ಲಿಕ್ಕೆ ಟ್ರೈಯನ್ನ ಮಾಡ್ಬೇಕು.
ಆಮೇಲೆ ಗೆಟ್ ಸಮ್ ಗುಡ್ ನೋಟ್ಸ್, ನಿಮ್ಮದೇ ಆದಂತ ಒಂದು ಹ್ಯಾಂಡ್ ರೈಟಿಂಗ್ ಅಲ್ಲಿ ಒಂದು ನೋಟ್ಸ್ ಗಳನ್ನ ಬರ್ಕೋಬೇಕು. ನಿಮ್ಮದೇ ಆದ ಹ್ಯಾಂಡ್ ರೈಟಿಂಗ್ ಅಲ್ಲಿ ನೀವು ಓದಿ ಬರೆಯುವುದರಿಂದ, ಯಾಕಂದ್ರೆ ಹತ್ತು ಬಾರಿ ಓದೋದಕ್ಕಿಂತ ಒಂದು ಬಾರಿ ಬರೆಯುವುದು ಏನು ಅಂದ್ರೆ ನಿಮ್ಮಲ್ಲಿ ಬಹಳಷ್ಟು ಒಂದು ಎಕ್ಸಾಮ್ ಕಡೆ ಯೂಸ್ ಆಗುವಂಥದ್ದು. ರಿವ್ಯೂ ಪಾಸ್ಟ್ ಟೆಸ್ಟ್, ಈ ಮುಂಚೆ ಮುಗಿದಿರುವಂತ ಈ ಟಿ ಇ ಟಿ ಒಂದು ಹತ್ತು ಕ್ವಶನ್ ಪೇಪರ್ ಸಿಗ್ತಾವೆ ನಿಮಗೆ. ಜಿ ಪಿ ಎಸ್ ಟಿ ಆರ್ ಓದ್ತಾ ಇದ್ರೆ ಅಂದ್ರೆ ಒಂದು ಏಳರಿಂದ ಎಂಟು ಕ್ವಶನ್ ಪೇಪರ್ ಸಿಗ್ತವೆ. ಎಚ್ ಎಸ್ ಟಿ ಆರ್ ಆಗಿದ್ರೆ ಒಂದು ಎಂಟರಿಂದ ಹತ್ತು ಕ್ವಶನ್ ಪೇಪರ್ ಸಿಗ್ತವೆ. ಆ ಒಂದು ಪಾಸ್ಟ್ ಕ್ವಶನ್ ಪೇಪರ್ಸ್ ಗಳನ್ನ ನೀವು ರಿವ್ಯೂ ಮಾಡೋದ್ರಿಂದ ಎಕ್ಸಾಮ್ ಅಲ್ಲಿ ಯಾವ ರೀತಿಯಾದಂತಹ ಒಂದು ಕ್ವಶನ್ ಗಳನ್ನ ಕೇಳ್ತಾರೆ, ಯಾವ್ದು ಇಂಪಾರ್ಟೆಂಟು ಯಾವ್ದು ಇಂಪಾರ್ಟೆಂಟ್ ಅಲ್ಲ, ಮತ್ತು ಮುಂಬರುವಂತ ಎಕ್ಸಾಮ್ ಅಲ್ಲಿ ಯಾವ ರೀತಿಯಾದ ಕ್ವಶನ್ಸ್ ಗಳನ್ನ ಫ್ರೇಮ್ ಮಾಡಬಹುದು ಅನ್ನುವಂಥದ್ದನ್ನ ನೀವು ಥಿಂಕ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಅದಕ್ಕಾಗಿ ರಿವ್ಯೂ ಪಾಸ್ಟ್ ಟೆಸ್ಟ್ ಅಂದ್ರೆ ಈ ಹಿಂದೆ ನಡೆದಿರುವಂತ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಒಂದು ನೋಡ್ಬೇಕು ಮತ್ತು ಅವುಗಳನ್ನ ಒಂದು ಚಾಪ್ಟರ್ ವೈಸ್ ಆಗಿ ನೀವು ಏನ್ ಮಾಡ್ಬೇಕು, ವಿಂಗಡಿಸ್ಕೋಬೇಕು. ಈಗ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಈಗ ಕನ್ನಡ ಭಾಷಾ ಸಾಮರ್ಥ್ಯದಲ್ಲಿ ಆಲಿಸುವಿಕೆ, ಓದುಗಾರಿಕೆ, ಮಾತುಗಾರಿಕೆ, ಬರವಣಿಗೆ ಈ ರೀತಿ ಒಂದು ನಾಲ್ಕು ಉಪಕೌಶಲ್ಯಗಳು ಬರ್ತವೆ. ಆ ಒಂದು ಕೌಶಲ್ಯಗಳ ಮೇಲೆ ಆಲಿಸುವಿಕೆ ಮೇಲೆ ಎಷ್ಟು ಕ್ವಶನ್ಸ್ ಗಳು ಬಂದಾವ ಅವನು ಒಂದ್ಸರಿ ಒಂದ್ ಪೇಪರ್ಲಿ ಬರೆದಿಟ್ಕೊಂಡು, ಮಾತುಗಾರಿಕೆ ಮೇಲೆ ಎಷ್ಟು ಕ್ವಶನ್ಸ್ ಬಂದಿದ್ದು ಅದನ್ನ ಬರೆದಿಟ್ಕೊಂಡು, ಈ ರೀತಿ ನೀವು ನಿಮ್ಮದೇ ಆದಂತ ಒಂದು ನೋಟ್ಸ್ ಅನ್ನ ಮಾಡ್ಕೊಂಡು ಅದನ್ನ ರಿವ್ಯೂ ಮಾಡ್ತಾ ಇದ್ರಿ ಹತ್ರ ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಇನ್ನು ಸ್ಟಡಿ ವಿತ್ ಫ್ರೆಂಡ್ಸ್, ಇದು ಎಲ್ಲರಿಗೂ ಅಪ್ಲೈ ಆಗಲ್ಲ, ಕೆಲವೊಬ್ಬರಿಗೆ. ನೋಡಿ, ಫ್ರೆಂಡ್ಸ್ ಇದ್ರು ಹತ್ರ ಎಲ್ಲಾದ್ರೂ ನೀವು ತಪ್ತಿದ್ರಿ, ಏನ್ ಮಾಡ್ತಿದ್ರಿ ಅಂದ್ರೆ ಅವ್ರ ಹತ್ರ ಕೇಳಲಿಕ್ಕೆ ಅಥವಾ ನೀವು ಓದಿರುವಂತದನ್ನ ಅವ್ರಿಗೆ ಹೇಳಲಿಕ್ಕೆ, ಅವ್ರು ಓದಿರುವಂತ ನೀವು ಡಿಸ್ಕಸ್ ಮಾಡ್ಲಿಕ್ಕೆ ಯೂಸ್ ಆಗುವಂತ. ಎಲ್ಲರಿಗಂತಿಲ್ಲ, ಒಬ್ಬೊಬ್ರು ಏನ್ ಇರ್ತಾರ ಏಕಾಂಗಿಯಾಗಿ ಇದ್ಕೊಂಡು ಓದಿದ್ರೆ ಮಾತ್ರ ಏನಾಗುತ್ತೆ ಅಂದ್ರೆ ಅವ್ರಿಗೆ ಅರ್ಥ ಆಗ್ತಿರತ್ತೆ, ಅಂತವ್ರಿಗೆ ಯೂಸ್ ಆಗಲ್ಲ. ಇನ್ನು do practice questions ಅಂದ್ರೆ ಅಲ್ಲೇ ಆಗ್ಲೇ ಹೇಳಿದೆ ನಿಮ್ಗೆ ಮಾಕ್ ಟೆಸ್ಟ್ ಗಳನ್ನ ಅಟೆಂಡ್ ಮಾಡುವಂತ, ಚಾಪ್ಟರ್ ವೈಸ್ ಮಾಕ್ ಟೆಸ್ಟ್ ಗಳನ್ನ ಅಟೆಂಡ್ ಮಾಡುವಂತ. ಆಮೇಲೆ take notes with you study, make flash card. ನೋಡಿ, ಫ್ಲಾಶ್ ಕಾರ್ಡ್ ಅಂದ್ರೆ ಏನು ಅಂದ್ರೆ ನಿಮಗೆ ಎಷ್ಟೇ ಓದಿದ್ರು ಸಹಿತ ಕೆಲವೊಂದು ಅಂಶಗಳು, ಕೆಲವೊಂದು ಇಶ್ವಿಗಳು ಒಂದು ನೆನಪುಳಿತಿರಲ್ಲ. ಈಗ ಅನುಗಮನ ಅಂದ್ರೆ ಏನ, ನಿಗಮನ ಅಂದ್ರೆ ಏನ, ಈ ರೀತಿ ಕೆಲವು ಕನ್ಫ್ಯೂಸ್ ಆಗ್ತಾವ. ಮೂರ್ತ ಅಂದ್ರೆ ಏನ, ಅಮೂರ್ತ ಅಂದ್ರೆ ಏನ, ಈ ರೀತಿ ಕೆಲವೊಂದಿಷ್ಟು ಕನ್ಫ್ಯೂಸ್ ಇರ್ತಾವಲ್ಲ, ಅಂತವನ್ನ ಫ್ಲಾಶ್ ಕಾರ್ಡ್ಗಳ ಮೂಲಕ ನಾವು ನೆನಪಿಟ್ಕೋಬೇಕು. ಫ್ಲಾಶ್ ಕಾರ್ಡ್ ಅಂದ್ರೆ ಸಣ್ಣದಾದಂತ ಒಂದು ಚೀಟಿಯಲ್ಲಿ ಬರೆದಿಟ್ಕೊಳ್ಳುವಂತ ಒಂದು ಖಾಲಿ ಹಾಳೆಯನ್ನು ತಗೊಂಡು ಅದನ್ನ ಐದರಿಂದ ಆರು ಭಾಗ ಮಾಡಿ ಅದರಲ್ಲಿ ನೋಟ್ಸ್ ಅನ್ನ ಮಾಡಿ ಇಡುವಂತದ್ದು. ಯಾವ ನಿಮಗೆ ಜಾಸ್ತಿ ಮರಿತಿರ್ತಾವಲ್ಲ ಅಂತವುಗಳನ್ನ ಅದರಲ್ಲಿ ಬರೆದಿಡುವಂತದ್ದು. ಎರಡು ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಅದನ್ನೇ ರಿವಿಷನ್ ಮಾಡುವಂತದ್ದು. ಅದಕ್ಕೆ ಫ್ಲಾಶ್ ಕಾರ್ಡ್ ಅಂತ ಕರಿತೀವಿ. ಇನ್ನು ಸ್ಟಡಿ ಹ್ಯಾಬಿಟ್ಸ್, ನಮ್ಮ ಸ್ಟಡಿ ಹ್ಯಾಬಿಟ್ಸ್ ಯಾವ ರೀತಿ ಇರಬೇಕು ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗತ್ತೆ. Study habits, create study routine, ನಮ್ಮದೇ ಆದಂತ ಒಂದು ರೋಟೀನ್ ಇರಬೇಕು. ದಿನನಿತ್ಯ ಅದೇ ಟೈಮ್ಗೆ ಓದುವಂತ ಹವ್ಯಾಸ ಇಟ್ಕೋಬೇಕು. ಫೈಂಡ್ ಕ್ವೈಟ್ ಪ್ಲೇಸ್, ನೀವು ಯಾವ ಪ್ಲೇಸ್ ಅಲ್ಲಿ ಒಂದು ಓದ್ಲಿಕ್ಕೆ ಯಾವ ರೀತಿ ಮಾಡಬೇಕು, ಅದಕ್ಕೊಂದು ಟೇಬಲ್ ಇರುವಂಥದ್ದು, ಅಥವಾ ನಿಮ್ಮ ಟ್ಯಾಬು ಅಥವಾ ಲ್ಯಾಪ್ಟಾಪ್ ಇತ್ತು ಅದಕ್ಕೆ ಲ್ಯಾಪ್ಟಾಪು, ಆಮೇಲೆ ಒಂದು ಸ್ಟಡಿ ಲ್ಯಾಂಪು, ಪೆನ್ನು ಪೆನ್ಸಿಲ್ಗಳನ್ನ ಇಟ್ಕೊಳ್ಳಿಕ್ಕೆ ಅದಕ್ಕೊಂದು ವ್ಯವಸ್ಥೆ ಇರಬೇಕು. ಅಲ್ಲಿ ಪೇಪರ್ಗಳಾಗಿರ್ಬೋದು, ನೀವು ಓದುವಂಥ ನೋಟ್ಬುಕ್ಗಳು, ಪುಸ್ತಕಗಳು ಅವೆಲ್ಲ ಚೆಂದಾಗಿ ನೀಟಾಗಿ ಜೋಡಿಸ್ಬೇಕು. ಇನ್ನು keep your study space organise, ಚೆನ್ನಾಗಿ ಆರ್ಗನೈಸ್ ಮಾಡ್ಬೇಕು. ನಿಮ್ಗೆ ಯಾವುದೋ ಒಂದು ಮ್ಯಾಗಝಿನ್ ಬೇಕಾಗೈತೆ ಅಂದ್ರೆ ಅದ ಕೇವಲ ನೀವು ಹುಡುಕಿದ್ರೆ ಆಗಿಂದಾಗ್ಲೇ ಸಿಗುವಂತೆ ಜೋಡಿಸಿಟ್ಕೊಂಡಿರ್ಬೇಕು. ನೋಟ್ಸ್ಗಳನ್ನ ಒಂದ್ ಕಡೆ ಇಡುವಂಥದ್ದು, ಮ್ಯಾಗಝಿನ್ಗಳನ್ನ ಒಂದ್ ಕಡೆ ಇಡುವಂಥದ್ದು, ನ್ಯೂಸ್ ಪೇಪರ್ಸ್ಗಳನ್ನ ಒಂದ್ ಕಡೆ ಇಡುವಂಥದ್ದು. ಈ ರೀತಿ ನೀವು ಚೆನ್ನಾಗಿ ಜೋಡಿಸ್ಕೊಂಡ ಓದ್ಲಿಕ್ಕೆ ಕೂತಂತ ಸಮಯದಲ್ಲಿ ಯಾವುದೇ ಬೇಕಾದ್ರೂ ಸಹಿತ ಪಟ್ನೆ ಆಗಿಂದಾಗೆ ಸಿಗುವಂತೆ ಇರ್ಬೇಕು. ಆ ರೀತಿ ಆರ್ಗನೈಸ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ಈಗ ರ್ಯಾಕ್ ಎಲ್ಲ ಸಿಗ್ತವೆ, ಒಂದ್ ಸಾವಿರ ಹನ್ನೆರಡು ನೂರು ರೂಪಾಯಿಗೆ ಒಂದೊಂದು ರ್ಯಾಕ್ ಸಿಗ್ತವೆ. ಆ ರ್ಯಾಕ್ ಅನ್ನ ತಗೋಬಹುದು, ಅಥವಾ ಸ್ಟಡಿ ಟೇಬಲ್ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಸ್ಟಡಿ ಟೇಬಲ್ ಅನ್ನ ತಗೋಬಹುದು. ಈ ರೀತಿ ನೀವು ಒಳ್ಳೆ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ರಿ ಅಂತಂದ್ರೆ ಒಂದು ಒಳ್ಳೆ ರೀತಿ ನಿಮ್ಗೆ ಓದ್ಲಿಕ್ಕೆ ಸಾಧ್ಯವಾಗುತ್ತೆ. ಟೇಕ್ ಶಾರ್ಟ್ ಬ್ರೇಕ್ಸ್, ಕಂಟಿನ್ಯೂ ಆಗಿ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಕಂಟಿನ್ಯೂ ಆಗಿ ಓದ್ರಿಂದ ಯಾವುದೇ ಉಪಯೋಗ ಇಲ್ಲ. ಒಂದು ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಗಂಟೆ ನಂತರ ನೀವು ಏನ್ ಮಾಡ್ಬೇಕು, ಶಾರ್ಟ್ ಬ್ರೇಕ್ ಗಳನ್ನ ತಗೋಬೇಕು, ಅಥವಾ ಬೇರೆ ವಿಷಯವನ್ನ ಓದ್ಬೇಕು, ಅಥವಾ ಹೊರಗಡೆ ಹೋಗಿ ಒಂದ್ ಸ್ವಲ್ಪ ಅಡ್ಡಾಡಿ ಅಥವಾ ಟೀ ಅದೆಲ್ಲ ಕುಡಿದು ಮತ್ತೆ ಓದ್ಲಿಕ್ಕೆ ಕೂಡ್ಬೇಕು. Use flash cards and notes, ನೀವೇ ಮಾಡಿರುವಂತ ನೋಟ್ಸ್ಗಳನ್ನ ಫ್ಲಾಶ್ ಕಾರ್ಡ್ಗಳನ್ನ ಓದ್ಬೇಕು. ರೀಡ್ ಔಟ್ ಲೌಡ್, ಯಾವ ವಿಷಯ ತಿಳಿತಾರಲ್ಲ ಅದನ್ನ ಲೌಡ್ ಆಗಿ ಗಟ್ಟಿ ವಾಚನ ಅಂತಕೊಂಡು ಕರಿತೀವಿ ನಾವು. ಬಾಯಿ ಓದು, ಗಟ್ಟಿ ವಾಚನ ಅಂತ ಕರಿತೀವಲ್ಲ, ಆ ರೀತಿ ಲೌಡ್ ರೀಡಿಂಗ್ ಅನ್ನ ಮಾಡ್ಬೇಕು. ಸೆಟ್ ಸ್ಮಾಲ್ ಗೋಲ್ಸ್, ದೊಡ್ಡ ದೊಡ್ಡ ಗೋಲ್ಸ್ ಗಳನ್ನ ಇಟ್ಕೋಬಾರ್ದು. ನೋಡ್ರಿ, ಈ ಒಂದು ನಾಲ್ಕು ಅಥವಾ ಐದು ದಿನಗಳಲ್ಲಿ ನಾ ಇಡೀ ಸಂವಿಧಾನವನ್ನೆಲ್ಲ ಓದಿ ಮುಗಿಸ್ನು ಅಂತ ಅದು ಸಾಧ್ಯವಿರದ ಮಾತು. ಬರೀ ಸಂವಿಧಾನ ಓದ್ಬೋದು ನೀವು, ಅದ್ರಲ್ಲಿ ನೀವು ಎಷ್ಟು ಜ್ಞಾಪಕ ಇಟ್ಕೊಂಡ್ರಿ ಮತ್ತು ಆ ಒಂದು ಸಂವಿಧಾನದ ಮೇಲೆ ಕ್ವಶನ್ಸ್ ಗಳಿಗೆ ನೀವು ಎಷ್ಟು ಕ್ವಶನ್ಗಳಿಗೆ ಒಂದು ಸರಿಯಾದ ಉತ್ತರನ ಕೊಡ್ತೀರಿ ಅದು ಇಂಪಾರ್ಟೆಂಟ್. ಅದಕ್ಕಾಗಿ ಸಣ್ಣ ಸಣ್ಣ ಒಂದು ಗೋಲ್ಗಳನ್ನ ಗುರಿಗಳನ್ನ ಇಟ್ಕೋಬೇಕು. ಈ ವಾರ ಏನ್ ಓದ್ಬೇಕು ಏನಿಲ್ಲ ಅನ್ನೋಂತ ಮುಂಚೆನೆ ಪ್ಲಾನ್ ಮಾಡಿ ಅದನ್ನ ಬರೆದಿಡ್ಬೇಕು. ಅದರ ಪ್ರಕಾರ ನಾವು ಹೋದಾಗ ಮಾತ್ರ ಕಂಪ್ಲೀಟ್ ಆಗಿ ಗೋಲನ್ನ ಮುಟ್ಲಿಕ್ಕೆ ಸಾಧ್ಯವಂತ. Ask questions and revise, revise before sleeping. ಮಲಗೋಕ್ಕಿಂತ ಮುಂಚೆ ಇಡೀ ಮುಂಜಾನೆಯಿಂದ ನೀವೇನೆಲ್ಲ ಓದಿದ್ರಿ, ಏನೆಲ್ಲ ರಿವಿಷನ್ ಮಾಡ್ರಿ, ಅದನ್ನ ಇನ್ನೊಮ್ಮೆ ಒಂದು ರಿವೈಸ್ ಮಾಡುವಂತ. Stay high hydrated and eat healthy. Healthy food ಅನ್ನ, ಕಾರ್ಬೋಹೈಡ್ರೇಟು, ನಾರು ಪದಾರ್ಥಗಳು ಒಳಗೊಂಡಂತ ಫುಡ್ಗಳನ್ನ ತಿನ್ನುವಂಥದ್ದು, ಅದರ ಜೊತೆ ಹಣ್ಣು ಹಂಪಲುಗಳು, ಹಾಲು, ಮೊಟ್ಟೆ ಇವೆಲ್ಲ ಇರಬೇಕು. ಆಮೇಲೆ ಸ್ಲೀಪ್ ವೆಲ್. ದಿನಕ್ಕೆ ಕಮ್ಮಿ ಅಂದ್ರೆ ಒಂದು ಸ್ಪರ್ಧಾತ್ಮಕ ವಿದ್ಯಾರ್ಥಿ ಆಗಿದ್ರಿ ಅಂತಂದ್ರೂ ಸಹಿತ ನೀವು ಕಮ್ಮಿ ಅಂದ್ರೆ ಒಂದು ಆರು ಗಂಟೆ ನಿದ್ದೆಯನ್ನ ಮಾಡ್ಬೇಕು. ಆಮೇಲೆ ಅವಾಯ್ಡ್ ಮಲ್ಟಿ ಟಾಸ್ಕಿಂಗ್. ಒಂದೇ ಸಮಯದಲ್ಲಿ ಎರಡು ಮೂರು ಕೆಲಸಗಳನ್ನ ಮಾಡುವಂಥದ್ದನ್ನ ನಾವು ಅವಾಯ್ಡ್ ಮಾಡ್ಬೇಕು. ಈ ಕಡೆ ನಾ ಮೊಬೈಲ್ ನೋಡ್ತನು, ಈ ಕಡೆ ನಾ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಕು ಓದ್ತನು, ಈ ಕಡೆ ನಾ ಬರೀತನು, ಈ ರೀತಿ ಮೂರ್ ಮೂರು ಕೆಲಸಗಳನ್ನ ಒಂದೇ ಸಾರಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಯಾವುದೇ ಉಪಯೋಗ ಇಲ್ಲ. ಅದಕ್ಕಾಗಿ ಅವಾಯ್ಡ್ ಮಲ್ಟಿ ಟಾಸ್ಕಿಂಗ್. ಬಟ್ ಇಷ್ಟು ಒಂದು ಎಕ್ಸಾಮ್ ಪ್ರಿಪರೇಷನ್ ಬಗ್ಗೆ ಮತ್ತು ಸ್ಟಡಿ ಹ್ಯಾಬಿಟ್ಸ್ ನಮ್ದು ಯಾವ ರೀತಿ ಇರಬೇಕು, ನಾವು ಯಾವ ರೀತಿ ಓದಬೇಕು ಅನ್ನುವಂಥದ್ದು. ನೋಡಿ, ಓದ್ಲಿಕ್ಕೆ ಕುಂಡ್ರುವಂತ ಒಂದು ಪ್ಲೇಸು ಒಂದು ಅತ್ಯಂತ ಉತ್ತಮವಾಗಿರಬೇಕು ಮತ್ತು ನೀವು ಓದಿ ಇಟ್ಟಿರುವಂತ ಒಂದು ನೋಟ್ಸ್ ನಿಮಗೆ ಕೈಗೆ ಸಿಗುವಂತೆ ಇರಬೇಕು. ಮತ್ತು ಸ್ಟಡಿ ಲ್ಯಾಂಪ್ ನೋಡಿ, ಎಲ್ಲರೂ ಸ್ಟಡಿ ಲ್ಯಾಂಪ್ ಯೂಸ್ ಮಾಡ್ಬೇಕಂತೇನಿಲ್ಲ. ಒಬ್ಬೊಬ್ರು ನೈಟ್ ಓದ್ತಿರ್ತಾರೆ ಅಥವಾ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಓದ್ತಿರ್ತಾರೆ. ಇತರರಿಗೆ ಮನೆಯವ್ರಿಗೆ ಡಿಸ್ಟರ್ಬ್ ಆಗಬಾರ್ದು, ಲೈಟ್ ಹಚ್ಚಿದ್ರೆ ಅವ್ರ ನಿದ್ದೆ ಹಾಳಾಗತ್ತೆ ಅನ್ನುವಂಥವ್ರು ಏನ್ ಮಾಡೋದು, ಸ್ಟಡಿ ಲ್ಯಾಂಪ್ಗಳನ್ನ ಯೂಸ್ ಮಾಡ್ಬೋದು. ಮತ್ತು ನಿಮ್ಗೆ ಸಿಗುವ ರೀತಿಯಲ್ಲೇ ಪೆನ್ನು, ಪೆನ್ಸಿಲ್ಲು, ಮಾರ್ಕರು ಇವೆಲ್ಲ ಅಲ್ಲೇ ಇರಬೇಕು, ಹೈಲೈಟರ್ಗಳಾಗಿರ್ಬೋದು. ಈ ರೀತಿ ನೀವು ಚೆನ್ನಾಗಿ ಓದ್ಲಿಕ್ಕೆ ಕೂತ್ಕೋಬೇಕು. ಇನ್ನು ಬೇಸಿಕ್ ಆಗಿ ಯಾವ ಪುಸ್ತಕ ಓದ್ಬೇಕು, ಆ ಥರ ಬುಕ್ಸ್ ಓದೋಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ಒಂದು ಯಾವುದೇ ಎಕ್ಸಾಮ್ ಪ್ರಿಪೇರ್ ಆಗ್ತಿದ್ವಿ, ಟಿ ಇ ಟಿ ಆಗಿರ್ಬೋದು, G P S T R, H S T ಯಾವುದೇ ಎಕ್ಸಾಮ್ ಆಗಿದ್ರು ಸಹಿತ ಒಂದು ಬೇಸಿಕ್ ಪುಸ್ತಕಗಳನ್ನ ಓದ್ಲಿಕ್ಕೆ ಕೂತ್ಕೋಬೇಕಾಗತ್ತೆ. ಅದರಲ್ಲಿ ಆರರಿಂದ ಹತ್ತನೇ ತರಗತಿ ಕನ್ನಡ ಇಂಗ್ಲೀಷ್ಗಳನ್ನ ಓದ್ಬೇಕು, ಗ್ರಾಮರ್ ಕೇಳ್ತಿರ್ತಾರೆ. ಸಮಾಜ ವಿಜ್ಞಾನ ಆರರಿಂದ ಹನ್ನೆರಡನೇ ತರಗತಿದು, ಗಣಿತ ವಿಜ್ಞಾನ ಟೀಚರ್ ಆಗೋರು ಆರರಿಂದ ಹನ್ನೆರಡನೇ ತರಗತಿ. ಆಮೇಲೆ ಎನ್ ಸಿ ಆರ್ ಟಿ ನೋಡಿ, ಇತ್ತೀಚೆಗೆ N C R T text book ಸಹಿತ ಕ್ವಶನ್ಗಳನ್ನ ಫ್ರೇಮ್ ಮಾಡ್ತಾ ಇರುತ್ತೆ. ಅದಕ್ಕಾಗಿ ಈಗ N C R T Kannada ಭಾಷಾಂತರ ಮಾಡಿರುವಂತ ಪಿ ಡಿ ಎಫ್ಗಳು ಅವೈಲೇಬಲ್ ಇರುತ್ತೆ, ಅವನು ಸಹಿತ ಓದಬೇಕು. ಇವೆಲ್ಲ ಬೇಸಿಕ್ ಆಗಿ ನಾವು ಓದುವಂತ ಒಂದು ಪುಸ್ತಕಗಳು. ಆರನೇ ತರಗತಿ, ಏಳನೇ ತರಗತಿ, ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿ. ಆಮೇಲೆ ಪಿ ಯು ಸಿ ಬುಕ್ಸ್ ಸಹಿತ ಅವೈಲೇಬಲ್ ಇರುವಂತದ್ದು. N C R T books, ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ, ಆಮೇಲೆ ಒಂದು ಸೈನ್ಸು, ಇವೆಲ್ಲ ಅವೈಲೇಬಲ್ ಇರುವಂತದ್ದು. ಇವುಗಳನ್ನ ಒಂದು ಸದುಪಯೋಗವನ್ನ ಪಡಿಸಿಕೊಂಡು ಕಡಿಮೆ ಅವಧಿಯಲ್ಲಿ ನಾವು ಜಾಸ್ತಿ ಜಾಸ್ತಿ ಓದ್ಲಿಕ್ಕೆ ಟ್ರೈಯನ್ನ ಮಾಡಬೇಕು. ಇನ್ನು ಕಂಪ್ಲೀಟ್ ಪಠ್ಯಕ್ರಮನ ನೋಡ್ಕೊಳ್ಬೇಕು. ಬರೀ ಓದ್ಲಿಕ್ಕೆ ಕೂಡೋದ್ ಕೂಡೋದು ಅಷ್ಟೇ ಅಲ್ಲ, ನಾವು ಓದಿದ ಓದಿರುವಂತದ್ದು ಎಕ್ಸಾಮ್ಗೆ ಯೂಸ್ ಆಗ್ಬೇಕಾಗಿತ್ತು ಅಥವಾ ನಾವು ಯಾವ ಎಕ್ಸಾಮ್ಗೆ ಸ್ಟಡಿ ಮಾಡ್ತಾ ಇದೀವಿ ಅನ್ನುವಂಥದನ್ನ ತಿಳ್ಕೊಂಡು ಅದ್ರ ಕಂಪ್ಲೀಟ್ ಸಿಲೆಬಸ್ ಅನ್ನ ನೋಡ್ಕೊಂಡು. ಯಾಕಂದ್ರೆ ಎಕ್ಸಾಮು ಕರೆಯೋಕ್ಕಿಂತ ಮುಂಚೆನೆ ನಿಮ್ಗೆ ಸಿಲೆಬಸ್ ಸಿಗತ್ತೆ. ಈಗ ಆಕ್ಚುಲಿ ಏನ್ ಸಿಲೆಬಸ್ ಅಲ್ಲಿ ಬಹಳಷ್ಟು ಬದಲಾವಣೆ ಏನಾಗಿರಲ್ಲ, ಒಂದು ಹಳೆ ಸಿಲೆಬಸ್ ಕಂಟಿನ್ಯೂ ಮಾಡ್ತಿರ್ತಾರೆ. ಈ ಟಿ ಇ ಟಿ ಆಗಿರ್ಬೋದು, G P S T R, H S T R ಯಾವುದೇ ಎಕ್ಸಾಮ್ ಆಗಲಿ ಅದ್ರ ಕಂಪ್ಲೀಟ್ ಸಿಲೆಬಸ್ ಅನ್ನು ನೋಡ್ಕೋಬೇಕು. ಆ ಸಿಲೆಬಸ್ ನ ಪ್ರಿಂಟ್ ಔಟ್ ಅನ್ನ ತೆಗೆದುಕೊಂಡು ಆ ಸಿಲೆಬಸ್ ಪ್ರಕಾರ ಓದುವಂತಹ ಹವ್ಯಾಸನ ಬೆಳೆಸ್ಕೋಬೇಕು. ಇನ್ನು ಶಾಲೆಯ ಕೆಲಸಗಳನ್ನ ಖಂಡಿತ ಮನೆಯಲ್ಲಿ ಮಾಡಬಾರ್ದು. ಆಗ್ಲೇ ಹೇಳಿದೆ ನಿಮ್ಗೆ, ಸ್ಕೂಲಲ್ಲಿ ಇದ್ಕೊಂಡು ನೀವೇನಾದ್ರೂ ಸ್ಟಡಿ ಮಾಡಾಕ್ತಿದ್ರೆ ಹತ್ರ ಶಾಲೆಯಲ್ಲಿ ಮಾಡುವಂತ ಕೆಲಸಗಳನ್ನ ಶಾಲೆಯಲ್ಲೇ ಮಾಡ್ಬೇಕು. ನಿಮ್ದು ಫಸ್ಟ್ ಪೀರಿಯಡ್ ಇರತ್ತೆ, ಅದು ನೀವು ಯಾವ ಕ್ಲಾಸ್ ಇರತ್ತಲ್ಲ ಆ ಕ್ಲಾಸಿಂದ ಹಾಜರಿ ಬುಕ್ ನಿಮ್ಗೆ ಇರತ್ತೆ. ಅಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ಹಾಜರಿಯನ್ನ ಅವತ್ತಿಂದ ಅವತ್ತೇ ತಗೊಂಡು ಯಾರು ಅಬ್ಸೆಂಟ್ ಅದಾರೋ ಯಾರು ಪ್ರೆಸೆಂಟ್ ಅವತ್ತಿಂದ ಅವತ್ತೇ ಹಾಕ್ಬೇಕು. ಅದನ್ನ ಇಡೀ ಒಂದ್ ವಾರ ಹದಿನೈದು ದಿನ ಹಂಗೆ ಗ್ಯಾಪ್ ಬಿಟ್ಟು ಮನೆಗೆ ತನ್ನ ಹಾಜರಿ ಹಾಕ್ತೀನೋ ಅಂತ ಅಲ್ಲ. ಆಮೇಲೆ C C work, continuous comprehensive evaluation present ಆಗಿರುವಂತದ್ದು ಒಂದು ಎಫ್ ಎ ಎಕ್ಸಾಮ್ಗಳನ್ನ ತಗೋತಿರ್ತೀರಿ, ಆಮೇಲೆ ಎಸ್ ಎ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ತಿರ್ತೀರಿ, F A one two three four, ಆಮೇಲೆ ಇವೆಲ್ಲ ಎಕ್ಸಾಮ್ ಇರ್ತವೆ. ಎಸ್ ಎ ಒನ್ ಇರುತ್ತೆ, ಎಸ್ ಎ ಟೂ ಇರುತ್ತೆ. ಇದು ರೂಪಣಾತ್ಮಕ ಮೌಲ್ಯಮಾಪನ, ಇದು ಸಂಕಲನಾತ್ಮಕ ಮೌಲ್ಯಮಾಪನ. ಈ ಎಕ್ಸಾಮ್ ಟೆಸ್ಟ್ಗಳಾಗಿರ್ಬೋದು, ಅದನ್ನ ತುಂಬುವಂತ ಸಿ ಸಿ ವರ್ಕ್ ಬುಕ್ ಆಗಿರ್ಬೋದು, ಅದನ್ನೆಲ್ಲ ಸ್ಕೂಲಲ್ಲೇ ಮಾಡ್ಬೇಕು. ಪೇಪರ್ ಚೆಕಿಂಗ್ ಅನ್ನ ಮನೆಗೆ ತಂದು ಮಾಡಬಾರ್ದು. ಒಂದು ಕ್ಲಾಸಲ್ಲಿ ಕಮ್ಮಿ ಅಂದ್ರೆ ನಲ್ವತ್ತರಿಂದ ಐವತ್ತು ಹುಡುಗರು ಇರ್ತವೆ. ಒಂದು ನಮಗೆ ಲಾ ಕ್ಲಾಸ್ ಕೊಟ್ಟಿದ್ರೆ ಇನ್ನೂರು ಪೇಪರ್ ಆಗತ್ತೆ. ಆ ಇನ್ನೂರು ಪೇಪರ್ ಅನ್ನು ನೀವು ಮನೆಗೆ ತಂದು ಚೆಕ್ ಮಾಡ್ತಿದ್ರಿ ಅಂತಂದ್ರೆ ಅದಕ್ಕೆ ಬಹಳಷ್ಟು ಸಮಯ ಹಿಡಿಯುವಂಥದ್ದು. ಪೇಪರ್ ಚೆಕಿಂಗ್ ಅನ್ನ ನೀವು ಅಲ್ಲಿ ಒಂದು ಲಂಚ್ ಟೈಮಲ್ಲಿ ಅವಾಗಲೇ ಒಂದು ಅಥವಾ ಯಾವ್ದಾದ್ರು ನಿಮ್ ಕ್ಲಾಸ್ ಇರದೇ ಇರುವಂತ ಸಮಯ ಇತ್ತು ಅಂತಂದ್ರೆ ಅಲ್ಲೇ ಚೆಕ್ ಮಾಡಿ ಅಲ್ಲೇ ಇಟ್ಟು ಬರುವಂತದ್ದು. ಇನ್ನು ಪ್ರಶ್ನೆ ಪತ್ರಿಕೆಗಳನ್ನ ತಯಾರು ಮಾಡುವಂತ ಈ ಎಕ್ಸಾಮ್ ಏನ್ ಹೇಳಿಲ್ಲ, F A one two three four, S A one, S A two ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ತಯಾರು ಮಾಡೋ ಸಹಿತ ಸ್ಕೂಲಲ್ಲೇ ಮಾಡ್ಬೇಕು. ನೀಲನಕ್ಷೆ ಬ್ಲೂ ಪ್ರಿಂಟ್ ಹಾಕೊಂಡು ಅಲ್ಲೇ ತಯಾರು ಮಾಡಿ ಅಲ್ಲೇ ಇಡುವಂತದನ್ನ ಮಾಡ್ಬೇಕು. ಅದಕ್ಕಾಗಿ ನೀವು ಈ ರೀತಿ ಮಾಡಿದ್ರೆ ಟೈಮ್ಗಳನ್ನ ಸೇವ್ ಮಾಡ್ಬೋದು. ಇಲ್ಲ ನೀವು ಎಲ್ಲ ಸ್ಕೂಲ್ ಕೆಲಸನು ಮನೆಗೆ ತಂದು ಮಾಡುತ್ತೋ ಅಂತ ನಿಮ್ಗೆ ಯಾವುದೇ ಟೈಮ್ ಉಳಿಯಲ್ಲ, ನೀವು ಸ್ಕೂಲಿಗೆ ಹೋಗಿದ್ದು ವೇಸ್ಟ್ ಆಗ್ತದೆ. ಇನ್ನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಸ್ಟಡಿ ಮಾಡಿ. ಯಾಕೆ ಸ್ಟಡಿ ಮಾಡ್ಬೇಕು? ಆಗ್ಲೇ ಹೇಳಿದೆ ನಿಮ್ಗೆ, ಕ್ವಶನ್ಸ್ಗಳು ಯಾವ ರೀತಿ ಎಕ್ಸಾಮ್ ಅಲ್ಲಿ ಬರ್ತಾ ಇದಾವೆ ಅನ್ನುವಂಥದ್ದು ನಿಮ್ಗೆ ಗೊತ್ತ ಆಗ್ಬೇಕಾಗಿತ್ತು ಹತ್ರ ಹಳೆಯ ಪ್ರಶ್ನೆ ಪತ್ರಿಕೆ ನೋಡಿ. C T E T exam question paper ಸಿಗತ್ತೆ, T E T exam question paper ಸಿಗತ್ತೆ. ನಾವು ಟಿ ಇ ಟಿಗೆ ಹತ್ತು ವರ್ಷ ಆಯ್ತು, ಎರಡ್ ಸಾವಿರದ ಹದಿನಾಲ್ಕರಿಂದ ಕರೀತದೆ, ಎರಡ್ ಸಾವಿರದ ಹದಿನೈದು ಬಂತು, ಎರಡ್ ಸಾವಿರದ ಇಪ್ಪತ್ತೈದು ಬಂತು. ಈಗ ಹತ್ತು ವರ್ಷಗಳ ಕ್ವಶನ್ ಪೇಪರ್ ಸಿಗತ್ತೆ. ಪೇಪರ್ ಒನ್ ಪೇಪರ್ ಟು ಅಂದ್ರೆ ಇಪ್ಪತ್ತು ಕ್ವಶನ್ ಪೇಪರ್ ಸಿಗತ್ತೆ. ಇನ್ನು G P S T R two thousand fifteen ಇಂದ ಮಾಡ್ತಿದ್ದಾರೆ. ಅಲ್ಲಿ ನಿಮಗೆ ಏಳು ಪ್ಲಸ್ ಒನ್ ಒಂದು ಮಾಡೆಲ್ ಕ್ವಶನ್ ಪೇಪರ್ ಡಿಪಾರ್ಟ್ಮೆಂಟ್ ಅವರೇ ಕೊಟ್ಟಿದ್ರು, ಅದು ಸಿಗತ್ತೆ. ಏಳು ಕ್ವಶನ್ ಪೇಪರ್ ಸಿಗತ್ತೆ. ಎಚ್ ಎಸ್ ಟಿ ಆರ್ದು ಎಂಟು ಪ್ರಶ್ನೆ ಪತ್ರಿಕೆ ಸಿಗತ್ತೆ. ಈ ಹಳೆ ಪ್ರಶ್ನೆ ಪತ್ರಿಕೆ ನೀವು ಥಿಂಕ್ ಮಾಡಿ ಒಂದು ಮುಂದೆ ಯಾವ ರೀತಿ ಕ್ವಶನ್ಸ್ ಬರ್ತಾವ ಅನ್ನುವಂಥದ್ದನ್ನ ಸಹಿತ ನೋಡ್ಕೋಬೇಕು. ಅದಕ್ಕಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸುವಂತ ಹವ್ಯಾಸ ಇಟ್ಕೋಬೇಕು. ಮತ್ತು ಈ ಒಂದು ವಿವರಣಾತ್ಮಕವಾಗಿ ವಿಶ್ಲೇಷಣೆ ಮಾಡಿರುವಂತಹ ಒಂದು ಬುಕ್ಸ್ ಸಹಿತ ಸಿಗತ್ತೆ, ಅವನ್ನಾದ್ರೂ ತಗೋಬಹುದು ಕ್ವಶನ್ ಪೇಪರ್ ಸಿಗ್ತಾ ಇಲ್ಲ ಅಂದ್ರೆ. ಇನ್ನು ಆನ್ಲೈನ್ ಕ್ಲಾಸಸ್ ಬ್ಯಾಚ್ ಕೋರ್ಸ್ಗೆ ಸೇರ್ಬೇಕಾ ಅಥವಾ ಬೇಡ, ಇದು ನಿಮ್ಮ ವೈಯಕ್ತಿಕವಾಗಿ ಬಿಟ್ಟಂತ. ಇಲ್ಲ ನಾ ಸ್ಕೂಲಿಗೆ ಹೋಗ್ತೀನಿ, ಆಮೇಲೆ ಮನೆಯಲ್ಲಿ ಸ್ಟಡಿ ಮಾಡ್ತೀನಿ ಅಂತಂದಾಗ ನಿಮಗೆ ಏನಾದ್ರೂ ಡೌಟ್ಗಳು ಬಂದಂತ ಸಮಯದಲ್ಲಿ ನಿಮಗೆ ಡೌಟ್ಗಳನ್ನ ಕ್ಲಿಯರ್ ಮಾಡುವಂತವ್ರು ಯಾರು ಇರಲ್ಲ. ಅದಕ್ಕಾಗಿ ನೀವು ಆನ್ಲೈನ್ ಬ್ಯಾಚ್ ಕೋರ್ಸ್ನ ಸೇರ್ಬೇಕು. ಯಾಕಂದ್ರೆ ನಿಮ್ಗೆ ಆನ್ಲೈನ್ ಬ್ಯಾಚ್ ಕೋರ್ಸ್ ಅಲ್ಲಿ ಸಾಕಷ್ಟು ಬೆನಿಫಿಟ್ ಸಹಿತ ಇರುತ್ತೆ, ಫ್ರೀ ಮೆಂಟರ್ಶಿಪ್ ಇರುತ್ತೆ, ಅವೆಲ್ಲ ಆನ್ಲೈನ್ ಚಾಪ್ಟರ್ ವೈಸ್ ಕ್ವಿಜ್ಗಳನ್ನ ಕೊಡ್ತಿರ್ತಾರೆ, ಸ್ಟಡಿ ಮಟೀರಿಯಲ್ಗಳನ್ನ ಕೊಡ್ತಾರೆ, ಎಲ್ಲ ಒಂದು ಚಾಪ್ಟರ್ ವೈಸು ಸಿಲೆಬಸ್ ವೈಸು. ಆಮೇಲೆ ಬುಕ್ಸ್ಗಳನ್ನ ಇಂಪಾರ್ಟೆಂಟ್ ಬುಕ್ಸ್ಗಳನ್ನ ಸಜೆಸ್ಟ್ ಮಾಡ್ತಿರ್ತಾರೆ, ರೆಕಾರ್ಡಿಂಗ್ ವಿಡಿಯೋಸ್ ಅವೈಲೇಬಲ್ ಇರುತ್ತೆ. ಲೈವ್ ಕ್ಲಾಸ್ ಅಟೆಂಡ್ ಮಾಡದೇ ಇದ್ರೆ ಸಹಿತ ನೀವು ಎಕ್ಸಾಮ್ ಬರೋವರೆಗೂ ಸಹಿತ ನಿಮ್ಗೆ ಆರರಿಂದ ಎಂಟು ತಿಂಗಳವರೆಗೂ ಅವ್ರು ರೆಕಾರ್ಡಿಂಗ್ ವಿಡಿಯೋಸ್ ಅವೈಲೇಬಲ್ ಮಾಡಿರ್ತಾರೆ, ಅದನ್ನ ನೋಡ್ಕೋಬಹುದು ನೀವು. ನಮ್ಮದೇ ಆನ್ಲೈನ್ ಬ್ಯಾಚ್ ಕೋರ್ಸ್ ಸೇರ್ಬೇಕಂತಿಲ್ಲ, ಬೇರೆ ಯಾರ್ದಾದ್ರೂ ಸೇರಿದ್ರು ಸಹಿತ ಇವೆಲ್ಲ ನಿಮಗೆ ಯೂಸ್ ಆಗುವಂತ mentorship, study material, books suggest, online quizzes, recording classes ಇವೆಲ್ಲವೂ ಸಹಿತ ನಿಮ್ಗೆ ಯೂಸ್ ಆಗುವಂಥದ್ದು. ಅದಕ್ಕಾಗಿ ಮತ್ತು ಆನ್ಲೈನ್ ಬ್ಯಾಚ್ ಕೋರ್ಸ್ ಫೀಸ್ ಸಹಿತ ಕಡಿಮೆ ಇರುತ್ತೆ ಮತ್ತು ನೀವು ಒಂದೇ ಟೈಮಲ್ಲಿ ಕಟ್ಬೇಕಂತಿರಲ್ಲ.
ಅದಕ್ಕಾಗಿ ಇದನ್ನು ಸಹಿತ ನೀವು ಯೂಸ್ ಮಾಡ್ಕೋಬಹುದು. ಯಾಕಂದ್ರೆ ಆನ್ಲೈನ್ ಬ್ಯಾಚ್ ಕೋರ್ಸ್ನಿಂದ ಸಹಿತ ಬಹಳಷ್ಟು ಯೂಸ್ ಆಗುವಂಥದ್ದು. ನೋಡಿ, ಅಲ್ಲಿ ನಿಮ್ದೇ ಆದಂಥ ನೋಟ್ಸ್ಗಳನ್ನ ಮಾಡ್ಕೋಬಹುದು ಕ್ಲಾಸನ್ನು ತೆಗೆದುಕೊಂಡಂಥ ಸಮಯದಲ್ಲಿ, ಅಥವಾ ನಿಮ್ದು ಏನಾದರೂ ಡೌಟ್ಸ್ಗಳಿದ್ರೆ ಪ್ರಶ್ನೆಗಳನ್ನು ಸಹಿತ ಏನ್ ಮಾಡ್ಬೋದು ನೀವು ಅಲ್ಲಿ ಒಂದು ಟೀಚರ್ಸ್ಗಳನ್ನ ಕೇಳ್ಬೋದು. ಯಾಕಂದ್ರೆ ನಿಮ್ಗೆ ಎಲ್ಲಿ ಪ್ರಶ್ನೆ ಇದ್ದಿರತ್ತೆ ಅಲ್ಲೇ ನಿಮ್ದು ಅಲ್ಲಿ ಸಾಲ್ವ್ ಆಯ್ತು ಅಂದ್ರೆ ನಿಮಗೆ ಮುಂದೆ ಎಕ್ಸಾಮ್ ಅಲ್ಲಿ ಯೂಸ್ ಆಗುವಂಥದ್ದು. ನಮ್ದು ಸಹಿತ vidyasharade coaching centre ವತಿಯಿಂದ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ ಇರುವಂಥದ್ದು. ಇದು T E T, H S T R, G P S T R ಮತ್ತು P S T R exam use ಆಗುವಂಥದ್ದು. ಇದಕ್ಕೆ ಸಹಿತ ನಾವು ಜಾಯಿನ್ ಆಗ್ಬೋದು. ನಾಲ್ಕು ತಿಂಗಳ ಬ್ಯಾಚ್ ಕೋರ್ಸ್ ಇರುತ್ತೆ, ಫಿಫ್ಟೀನ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಇದು ನಮ್ಮದು ಟೀಚ್ಮೆಂಟ್ ಆ್ಯಪ್ ಬಂದ್ಬಿಟ್ಟು. ಮತ್ತು ಪ್ರತಿದಿನ ಲೈವ್ ತರಗತಿ ಇರುತ್ತೆ, ಅಧ್ಯಾಯವಾರ ಆನ್ಲೈನ್ ಟೆಸ್ಟ್ ಇರುತ್ತೆ, ಪರೀಕ್ಷಾ ಸಂಬಂಧಿ ಮಾರ್ಗದರ್ಶನ ಇರುತ್ತೆ, ಅಣುಕು ಪರೀಕ್ಷೆ ಇರುತ್ತೆ, ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಒಂದು ವಿಶ್ಲೇಷಣೆ ಇರುತ್ತೆ. ಇವೆಲ್ಲ ನಿಮಗೆ ಯೂಸ್ ಆಗುವಂಥದ್ದು. ಇಂಟ್ರೆಸ್ಟ್ ಇರುವಂಥವ್ರು ಒಂದು ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ಒಂದು ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Nine three nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆನ್ಲೈನ್ ಬೇಸ್ ಸಹಿತ ಜಾಯ್ನ್ ಆಗ್ಬೋದು. ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಇನ್ನೂ ಇನ್ನಿತರ ಒಂದು ಎಜುಕೇಷನ್ ರಿಲೇಟೆಡ್ಡು ಮತ್ತು T E T, G P S T R, H S T R related ಒಂದು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.